ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಇವತ್ತಿನ ವಿಚಾರ ಬಂದು ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಮುಂದುವರೆದ ಭಾಗ. ನೋಡಿ, ಸ್ವಲ್ಪ ಪರ್ವಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಇದು ಏನು ನಾವು ಈ ಅಂಗೈಯಲ್ಲಿ ಅಂತವಲ್ಲ, ಇದು ಅಂಗೈಯಲ್ಲಿ ಸಾಮಾನ್ಯವಾಗಿ ಪರ್ವಗಳು ಹೆಚ್ಚಾಗಿ ಸಿಗುತ್ತೆ ನಮಗೆ. ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಇದು ಇದು ಬುಧ ಪರ್ವ, ಇದು ರವಿ ಪರ್ವ, ಇದು ಶನಿ ಪರ್ವ, ಇದು ಗುರು ಪರ್ವ ಅಂತ ಗೊತ್ತಿರೋದ ವಿಚಾರ. ಆದರೆ ಇಲ್ಲಿ ಕುಜನಿಗೆ ಎರಡು ಪರ್ವ ಕೊಟ್ಟಿದ್ದಾರೆ. ಒಂದು ಕುಜ ಪ್ಲಸ್ ಅಂತ ಹಾಕಿದ್ದೀನಿ, ಒಂದು ಕುಜ ಮೈನಸ್ ಅಂತ ಹಾಕಿದ್ದೀನಿ. ಇನ್ನೊಂದು ವಿಚಾರ, ಕುಜ ಪ್ಲಸ್ ಅಂದರೆ ಕುಜ ಮಿತ್ರತ್ವ, ಕುಜ ಮಿತ್ರತ್ವ ಪ್ರಭಾವ ಇದು ಪರ್ವ. ಇದು ಕುಜ ಶತ್ರುತ್ವ ಪ್ರಭಾವ, ಶತ್ರು ಪ್ರಭಾವ, ಇದು ಶತ್ರು ವಲಯ, ಇದು ಮಿತ್ರ ವಲಯ. ಇದು ಹೇಗೆ ಡಿಫ್ರೆನ್ಸ್ ಮಾಡೋದು ನಾವು ಅಂದರೆ, ನಮಗೆ ವೈರತ್ವ ಇರತಕ್ಕಂಥ, ನಮಗೆ ನೆಗೆಟಿವ್ ಆಗತಕ್ಕಂಥ ಎಲ್ಲ ಒಂದು ಎನರ್ಜಿ ಇದರಿಂದ ನೋಡ್ಬೋದು ನಾವು. ನಮಗೆ ಪ್ಲಸ್ ಆಗತಕ್ಕಂಥ, ಪಾಸಿಟಿವ್ ಆಗತಕ್ಕಂಥ ಎಲ್ಲ ಮಿತ್ರತ್ವ, ಸೋದರ ಸಹ ಇವೆಲ್ಲ ಈ ಈ ಕುಜ ಈ ಕುಜ ಪರ್ವದಿಂದ ನೋಡ್ಬೋದು ನಾವಿಲ್ಲಿ. ನೋಡಿ ಹೇಗೆ ಏನದಾದರೆ, ಯಾರ್ದಾದ್ರೂ ಕೈ ಹಸ್ತದ ಕೈಯಲ್ಲಿ ಕುಜ ಪರ್ವದಲ್ಲಿ ಈ ಒಂದು ಪರ್ವ ಶುದ್ಧವಾಗಿದ್ದು, ಯಾವುದೇ ಒಂದು ಅಡೆತಡೆಗಳು ಅಡ್ಡರೇಖೆಗಳು ಇಲ್ಲದೆ ಶುದ್ಧವಾಗಿದ್ದು, ರಕ್ತಭರಿತವಾಗಿ ಮಾಂಸಭರಿತವಾಗಿ ಶುದ್ಧವಾಗಿದ್ದರೆ ಅವರಿಗೆ ಶತ್ರುತ್ವ ಅಷ್ಟಕ್ಕಷ್ಟೇ ಇರುತ್ತೆ. ಮತ್ತು ಪ್ರಮಾಣ ತುಂಬ ಕಮ್ಮಿ ಇರುತ್ತೆ ಅವ್ರಿಗೆ, ಶತ್ರುತ್ವನೇ ಕಮ್ಮಿ ಇರುತ್ತೆ. ಮತ್ತು ಶತ್ರುತ್ವ ಇವರು ಮಾಡ್ಕೊಳ್ಳೋಕ್ಕೂ ಇಷ್ಟಪಡೋದಿಲ್ಲ ಇವರು. ಒಂದು ವೇಳೆ ಇಲ್ಲಿ ಏನಾದರೂ ಅಡ್ಡದಿರೆ ಗೆರೆಗಳು ಇದ್ದು ಅತಿಯಾಗಿ ಉಬ್ಕೊಂಡಿದ್ದು ಅದ್ರ ಮೇಲೆ ಏನಾದರೂ ಕಪ್ಪು ಚುಕ್ಕೆ ಇದ್ದರೆ ಇವ್ರಿಗೆ ಮುಂಗೋಪ ಜಾಸ್ತಿ, ಶಾರ್ಟ್ ಟೆಂಪರು. ಬೇಗನೆ ಏನು ಮಾಡ್ತಾರೆ, ಜನಗಳಿಗೆ ವೈಮನಸ್ಸಿಗೆ ಸಿಕ್ಕಾಕೊಂಡ್ಬಿಡ್ತಾರೆ, ಜನಗಳ ಒಂದು ಕೋಪಕ್ಕೆ ಬಲಿ ಆಗ್ಬಿಡೋದು. ಅಂದರೆ ಯಾವ ರೀತಿ ಅಂದರೆ, ನಾನು ಹೇಳಿದ್ದೆ ರೈಟು, ನಾನು ನೀನು ಹೇಳ್ದಂಗೆಲ್ಲ ಕೇಳಲ್ಲ, ನಂದೇ ನಡಿಬೇಕು ಅಂತ ವಾದ ಮಾಡಿ ಆ ಒಂದು ಸನ್ನಿವೇಶನ ಅವ್ರಿಗೆ ಕೋಪ ಆಗೋ ರೀತಿ ಮಾಡ್ಕೊಬಿಡ್ತಾರೆ. ಹಾಗಾಗಿ ಮತ್ತು ಇಲ್ಲಿ ಒಂದು ಕಪ್ಪು ಚುಕ್ಕೆ ಇದ್ದರೆ ಸಣ್ಣ ಪುಟ್ಟ ಆಪ್ರೇಷನ್ ಆಗೋ ಚಾನ್ಸಸ್ ಇರುತ್ತೆ ಇವ್ರಿಗೆ, ಸಣ್ಣದು ಲೈಟಾಗಿ ಆಪ್ಸ್ ಆಪ್ರೇಷನ್ ಆಗೋ ಚಾನ್ಸಸ್ ಇರುತ್ತೆ. ಅಥವಾ ಮನೆಯಲ್ಲಿ ಅವರ ಪಿತೃಗಳಿಗೋ ತಂದೆಗಳಿಗೋ ಯಾರಿಗಾದ್ರೂ ಆಪ್ರೇಷನ್ಸು ಅಥವಾ ಏನಾದರೂ ಆ ಸಿಸರಿಂಗ್ ಸಂಬಂಧಪಟ್ಟು ತುಂಬ ತೊಂದರೆ ಆಗೋ ಸಮಸ್ಯೆ ಇರುತ್ತೆ. ಇನ್ನು ಇದು ಮೈನಸ್ ಆದರೆ ಈ ಕುಜಪರ್ವ ಪ್ಲಸ್ಸಿಂದ ಏನು ನಮಗೆ ಪಾಸಿಟಿವ್ ಉತ್ತಮವಾದಂಥ ಪರಿಹಾರ ಸಿಗುತ್ತೆ ಅನ್ನೋದಾದರೆ, ಈ ಒಂದು ಪರ್ವ ಹುಬ್ಬಾಗಿದ್ದು ತುಂಬ ಶುದ್ಧವಾಗಿ ಯಾವುದೇ ಅಡ್ಡದಿಡ್ಡಿ ಗೆರೆಗಳಿಲ್ಲದೆ ಚೆನ್ನಾಗಿ ಇದ್ದರೆ, ಮಾಂಸಭರಿತವಾಗಿ ಕೆಂಪಾಗಿ ರಕ್ತಭರಿತವಾಗಿದ್ದರೆ ಇವರು ಭೂಮಿ ಖರೀದಿ ಮಾಡೋದಾಗಲಿ, ಮನೆ ಖರೀದಿ ಮಾಡೋದಾಗಲಿ, ದುಡ್ಡಿನ ಕೂಡಿಡೋದ್ರಾಗಲಿ ತುಂಬ ಜಾಣರಾಗಿರ್ತಾರೆ. ರಕ್ತ ಸಂಚಾರ ತುಂಬ ಚೆನ್ನಾಗಿರುತ್ತೆ ಇವ್ರ ಬಾಡಿಯಲ್ಲಿ, ರಕ್ತ ವಿಕಾರ ಆಗೋದಿಲ್ಲ. ಒಂದು ವೇಳೆ ಇಲ್ಲೇನಾದರೂ ಅಡ್ಡದಿಡ್ಡಿ ಗೆರೆಗಳು ಬಂದಿದ್ದು, ಇಲ್ಲಿ ಹಳ್ಳ ಬಿದ್ದಿದ್ರೆ, ಈ ಪರ್ವ ತುಂಬ ವೀಕ್ ಇದ್ದರೆ, ನಾವು ಮುಟ್ಕೊಟ್ಟ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಮುಟ್ಟಿದ ತಕ್ಷಣ ನಮ್ಗೆ ಯಾವುದೋ ಮೆತ್ತಕ್ಕೆ ಹೋಗಿ ಡೌನ್ ಆಗಿದ್ದರೆ ಅಥವಾ ಏನೋ ನಮಗೆ ಅಂತ ಒಂದು ಫೀಲಿಂಗ್ ಚೆನ್ನಾಗಿ ಬರ್ತಾ ಇಲ್ಲ ಮುಟ್ಟಿದ ತಕ್ಷಣ ಇಲ್ಲಿ ಅಂದರೆ ಈ ಪರ್ವ ವೀಕ್ ಆಗಿದೆ ಅಂತ. ಸೊ ಅಂಥವ್ರಿಗೆ ಲ್ಯಾಂಡ್ ವಿಚಾರ, ಮನೆ ವಿಚಾರ, ದುಡ್ಡಿನ ವಿಚಾರ ಆಗಿರ್ಬೋದು, ರಕ್ತ ಬಾಡಿಯಲ್ಲಿ ವೀಕ್ನೆಸ್, ರೋಗ ರುಜಿನಗಳು ಆಟೋಮೆಟಿಕ್ಕಾಗಿ ಎಲ್ಲ ವೀಕ್ನೆಸ್ ಆಗಿಬಿಡುತ್ತೆ ಅವರಿಗೆ. ಇಲ್ಲಿ ಎಷ್ಟು ಸ್ಟ್ರಾಂಗ್ ಆಗುತ್ತೋ ಅಷ್ಟು ಭೂಮಿ ವಿಚಾರದಲ್ಲಾಗಲಿ ಅಲ್ಲಿ ಲ್ಯಾಂಡ್ ವಿಚಾರದಾಗಲಿ ತುಂಬ ಅನುಕೂಲ ಮಾಡಿಕೊಡ್ತಾನೆ ಕುಜಗ್ರಹ. ಇಲ್ಲಿ ನೋಡ್ಕೊಳ್ಳಿ ನಿಮ್ಮ ಜಾತಕದಷ್ಟು ಇಲ್ಲಿ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಈ ಪರ್ವ ಅಷ್ಟು ಚೆನ್ನಾಗಿ ನೀವು ಒಂದು ಭೂಮಿ ಖರೀದಿ ಮಾಡೋದಾಗಲಿ, ಸೈಟ್ ತೆಗೆದಾಗಲಿ, ಮನೆ ಕಟ್ಟೋದಾಗಲಿ ಎಲ್ಲ ಮಾಡ್ಕೋತೀರಾ ನೀವು. ದುಡ್ಡು ಯಥೇಚ್ಛವಾಗಿ ಯಥೇಚ್ಛವಾಗಿ ದುಡ್ಡು ಕೂಡ ಇಡೋಕ್ಕೆ ಪ್ರಯತ್ನ ಮಾಡ್ತೀರಾ. ಇದು ತುಂಬ ಆ ಒಂದು ವಿಚಾರಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಇದು. ಇನ್ನು ಈ ಧನರೇಖೆದಲ್ಲಿ ಒಂದು ಒಂದು ಸಣ್ಣ ಬದಲಾವಣೆ ಇದೆ ಇಲ್ಲಿ ನಾನು ಮಾಡಿರೋದು ಏನಂದರೆ, ಯಾರಿಗೆ ಧನರೇಖೆ ಇರುತ್ತೆ ಆ್ಯಕ್ಚುಲಿ ಕೆಲವರು ಇಲ್ಲಿಂದ ಪ್ರಾರಂಭ ಆಗುತ್ತೆ, ಕೆಲವರಿಗೆ ಇಲ್ಲಿಂದ ಪ್ರಾರಂಭ ಆಗುತ್ತೆ, ಕೆಲವರಿಗೆ ಇಲ್ಲಿಂದ ಪ್ರಾರಂಭ ಗೊತ್ತಾಗಲ್ಲ. ಈ ಈ ಒಂದು ಜೀವರೇಖೆ ಇದೆಯಲ್ಲ, ಈ ಒಂದು ಪುರುಷ ರೇಖೆಗೆ ಈ ಒಂದು ದೇಹ ರೇಖೆಗೆ ಅಟ್ಯಾಚ್ ಆಗಿಬಿಟ್ಟಿರುತ್ತೆ. ಇದ್ರ ಹೇಳಿದ್ದೆ ದೇಹ ರೇಖೆ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದೆ, ಮತ್ತೊಂದು ಸರಿ ಮಾಡ್ತೀನಿ ಯಾವಾಗಲಾದರೂ. ಈ ರೇಖೆಗೆ ಈ ಧನರೇಖೆ ಅಟ್ಯಾಕ್ ಆಗಿಬಿಟ್ಟಿರುತ್ತೆ. ಹಂಗಾಗಿ ಕೆಲವ್ರಿಗೆ ಕೆಲವರಿಗೆ ಬಿಳಿ ಬಿಡಿಯಾಗಿ ಬಂದಿರುತ್ತೆ. ಅಂಥವರು ಯಾರಿಗೆ ಈ ರೀತಿ ಈ ರೇಖೆ ಬಿಡಿಯಾಗಿ ಬಂದಿದ್ರೆ ಅವರಲ್ಲಿ ಏನಾದರೂ ಈ ಧನರೇಖೆ ಈ ರೀತಿ ಒಂದು ಕೌಲು ಹೊಡೆದಿದ್ರೆ ಅಥವಾ ಅಡ್ಡದಾಗಿ ಹೋಗಿದ್ರೆ ನೋಡಿ, ಈ ಕಡೆ ನಿಮ್ಮ ಹೆಬ್ಬೆರಳಿನ ಕಡೆ ಕೌಲು ಹೊಡೆದು ಹಿಂಗೆ ಬಂದಿದ್ರೆ ಇವ್ರೇನು ಮಾಡ್ ಇವ್ರಿಗೆ ಒಂದು ಟೈಮಲ್ಲಿ ಆ ಟೈಮಲ್ಲಿ ವಿಪರೀತವಾದ ದುಡ್ಡು ನಷ್ಟ ಆಗುತ್ತೆ, ದುಡ್ಡು ಖರ್ಚಾಗುತ್ತೆ. ಯಾರಿಗೆ? ಇವ್ರ ಕುಟುಂಬಕ್ಕೆ, ಇವ್ರಿಗೆ ಸ್ವಂತ ಇವ್ರ ದೇಹಕ್ಕೆ ಅಥವಾ ಇವ್ರ ಕುಟುಂಬಕ್ಕೆ, ಇವ್ರ ಮನೆ ಮಠಕ್ಕೆ ತುಂಬ ಫ್ಯಾಮಿಲಿಗೆ ದುಡ್ಡು ತುಂಬ ಏನೋ ವೇಸ್ಟ್ ಆಗ್ಬಿಡೋದು, ನಷ್ಟ ಆಗೋದು, ಖರ್ಚಾಗೋದು ಆ ಒಂದು ಕಾರಣಕ್ಕಾಗುತ್ತೆ. ಅದು ಯಾವ ಕಾರಣಕ್ಕಂತಲೂ ಬಿಡಿಸಿ ಹೇಳ್ಬೋದು, ನನಗೆ ಸ್ವಲ್ಪ ವೀಡಿಯೋ ಲೆಂತ್ ಆಗುತ್ತೆ, ನೆಕ್ಸ್ಟ್ ಇದರಲ್ಲಿ ಹೇಳ್ತೀನಿ ನಿಮಗೆ. ಇವಾಗ ಆಮೇಲೆ ಅಕಸ್ಮಾತ್ ಏನಾದರೂ ಈ ಕಡೆ ಈಗ ಆಗಿದ್ರೆ ಫ್ರೆಂಡ್ಸ್ಗೆ, ಹೊರಗಡೆ ಫ್ಯಾಮಿಲಿ, ಹೊರಗಡೆ ಒಂದು ಸಮಾಜಕ್ಕೆ ತುಂಬ ದುಡ್ಡು ಪೋಲಾಗೋದು ಅಥವಾ ವೇಸ್ಟ್ ಆಗೋದು ಅಥವಾ ನಷ್ಟ ಆಗೋದು, ಇನ್ನೇನಾದರೂ ಸಮಸ್ಯೆ ಬಂದು ಆ ದುಡ್ಡು ಹಾಳಾಗೋದು ಸಮಸ್ಯೆ ಇರುತ್ತೆ. ಈ ರೀತಿ ಅಡ್ಡಗೆರೆಗಳು ಬರ್ದಿ ಬಂದಿರಬಾರ್ದು ಯಾವುದೇ ಕಾರಣಕ್ಕೂ. ಧನರೇಖೆಗೆ ಅಡ್ಡಗೆರೆಗಳು ಕೌಲು ಹೊಡೆದಿರಬಾರ್ದು, ಇದು ನೋಡ್ಕೊಳ್ಳಿ. ಅದು ಯಾವ ಟೈಮ್ ಇದು ಸ್ಪೆಸಿಫಿಕ್ ಇಯರ್ಸ್ ಕೂಡ ಇದೆ, ಇಲ್ಲಿಂದ ಎಲ್ಲಿವರೆಗೂ ಅದು ಆಚಿದ್ರೆ ಯಾವ ಏಜಲ್ಲಿ ಏನೇನು ಅಂತ ಕೂಡ ಇದೆ. ನಾನು ಅದು ಮತ್ತೊಂದು ವೀಡಿಯೋ ಮಾಡಿ ತಿಳಿಸ್ತೀನಿ ನಿಮಗೆ. ಅದು ಕ್ಲೀನಾಗಿ ಒಂದು ಸ್ಕೇಲ್ ಹಾಕಿ ನಿಮಗೆ ಇಯರ್ಸ್ ಎಲ್ಲ ಹಾಕಿ ತೋರಿಸ್ತೀನಿ ಅದು ಯಾವ ರೀತಿ ಅಂತ. ಇನ್ನು ಶುಕ್ರ ಪರ್ವ ನೋಡಿ, ಇದು ಎಷ್ಟು ಶುದ್ಧವಾಗಿರಬೇಕು ಶುಕ್ರ ಪರ್ವ, ಮತ್ತು ಯಾವುದೋ ಅಡ್ಡದಿಡ್ಡ ಗೆರೆ ಇರಬಾರ್ದು. ಇಲ್ಲಿ ಮಾತ್ರ ಗೆರೆ ಇದ್ದರೆ ಅದು ತುಂಬ ಒಳ್ಳೆಯದು. ಇಲ್ಲಿ ದಪ್ಪದಾದ ಒಂದೋ ಎರಡು ಗೆರೆ ಇದ್ದರೆ ಅದು ಹೇಳೋದಲ್ಲ ಪುತ್ರ ಸಂತಾನದ ಗೆರೆ, ದಪ್ಪಕ್ಕೆ ಇರಬೇಕು. ಸಣ್ಣಕ್ಕಿದ್ರೆ ಅದು ಹೆಣ್ಮಕ್ಳಾಗುತ್ತೆ, ದಪ್ಪಕ್ಕೆ ಗಟ್ಟಿಯಾಗಿ ಒತ್ತುವಾಗಿದ್ದರೆ ಗಂಡು ಮಗು ಜನನ ಆಗುತ್ತೆ. ಇದು ನಾನು ಹೇಳಿದೆ ನಿಮ್ಗೆ ಆಲ್ರೆಡಿ. ಇದು ಶುಕ್ರ ಪರ್ವದಲ್ಲಿ ಬರ್ತಕ್ಕಂಥ ಗೆರೆ. ಶುಕ್ರ ಪರ್ವ ಎಷ್ಟು ದಪ್ಪಕ್ಕೆ ಶುದ್ಧವಾಗಿದ್ರೆ ಅಷ್ಟು ಅವರು ಶುಕ್ರನ ಸ್ವಭಾವಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ವಿಚಾರಗಳು ಅನುಭವಿಸ್ತಾರೆ ಜೀವನದಲ್ಲಿ. ಇನ್ನು ಇದು ಬಂದು ಮರ್ದಿ ರೇಖೆ, ರತಿ ರೇಖೆ, ಮನ್ಮಥ ರೇಖೆ, ಕಾಮರೇಖೆ ಅಂತ ಹೇಳಿಸ್ತೀವಿ. ಈ ರೇಖೆ ಯಾರಿಗಿರುತ್ತೋ ಅವ್ರು ಅತಿ ಹೆಚ್ಚು ರಸಿಕರು, ಮನ್ಮಥ ಶಕ್ತಿ ಜಾಸ್ತಿ ಇರುತ್ತೆ ಅವ್ರಿಗೆ. ವಯಸ್ಸಾದಷ್ಟು ಅಥವಾ ಎಪ್ಪತ್ತು ವರ್ಷ ಆದ್ರೂ ಅವ್ರಿಗೆ ಆ ಒಂದು ಜೀವಶಕ್ತಿ, ವೀರ್ಯಶಕ್ತಿ ತುಂಬ ವೀರ್ಯ ದೇಹದಲ್ಲಿ ಉತ್ಪತ್ತಿ ಆಗ್ತಾನೆ ಇರುತ್ತೆ. ಮತ್ತು ಸುಂದರವಾದ ಹೆಂಡತಿ ಸಿಗ್ತಾರೆ. ಇವ್ರು ಏನಾದರೂ ಬೇರೆ ಹೆಂಗ್ ಹೆಂಗ್ಸ್ ಹೆಂಗಸರನ್ನ ಸಹವಾಸ ಮಾಡಬೇಕಂದ್ರೆ ಹೆಂಗಸರು ಬೇಗನೆ ಆಕರ್ಷಣೆ ಆಕರ್ಷಣೆ ಮಾಡ್ಕೋತಾರೆ ಇವರು, ಬೇಗನೆ ಹೊಲ್ಸ್ಕೊಂಡ್ಬಿಡ್ತಾರೆ, ಹೊಲ್ಸ್ಕೊಂಡು ತಮ್ಮ ಸುಖ ಅನುಭವಿಸ್ಕೊಂತಾರೆ. ಆ ಆ ರೀತಿ ಒಂದು ಸಾಮಾನ್ಯರಿಗೆ ಎಲ್ರಿಗೂ ಇರೋದಿಲ್ಲ, ಇದು ಕೆಲವ್ರಿಗೆ ಮಾತ್ರ ಇರುತ್ತೆ. ಅದೊಂದು ಇದನ್ನು ಅದಕ್ಕೆ ರತಿರೇಖೆ ಅಂತಲೇ ಹೇಳಿದ್ದಾರೆ ಶಾಸ್ತ್ರದಲ್ಲಿ ಇದೆ ಇದು. ಇದು ಬೇಕಾದ್ರೆ ನೀವು ಪರೀಕ್ಷೆ ಮಾಡ್ಕೊಳ್ಳಿ, ತುಂಬ ಜನಕ್ಕೆ ಇದು ಕೆಲವ್ರಿಗೆ ಇರುತ್ತೆ, ಕೆಲವ್ರಿಗೆ ಇರಲ್ಲ. ಇದ್ದರೂ ಅದನ್ನು ಆ ರೀತಿ ಒಂದು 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 ಟೆಕ್ನಿಕ್ ಅವರಿಗೆ ಭಗವಂತ ಅದು ಕೊಟ್ಟಿರ್ತಾನೆ. ಬಟ್ ಅದನ್ನು ಪಾಸಿಟಿವ್ ಉಪಯೋಗಿಸ್ಬೇಕು, ನೆಗೆಟಿವ್ ಉಪಯೋಗಿಸ್ಕೊಂಡ್ರೆ ನಮಗೆ ಜೀವನಕ್ಕೆ ತೊಂದರೆ ಆಗುತ್ತೆ. ಇನ್ನು ಚಂದ್ರಪರ್ವ ನೋಡಿ, ಇದು ಚಂದ್ರಪರ್ವ. ಇದಿಷ್ಟು ಮಾತ್ರ. ಯಾರ ಜಾತಕದಲ್ಲಿ ಚಂದ್ರ ತುಂಬ ಚೆನ್ನಾಗಿರ್ತಾನೆ, ನಾಲ್ಕನೇ ಮನೆ, ಒಂದನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, ಅವ್ರಿಗೆ ಆಟೋಮೆಟಿಕ್ಕಾಗಿ ಇಲ್ಲಿ ಜ ಕೈಯಲ್ಲೂ ಅಷ್ಟೇ ಚಂದ್ರಪರ್ವ ತುಂಬ ಹುಬ್ಬಾಗಿರುತ್ತೆ, ಶುದ್ಧವಾಗಿರುತ್ತೆ. ಈ ಚಂದ್ರಪರ್ವದಲ್ಲಿ ಏನಾದರೂ ಈ ಥರ ಒಂದು ಗೆರೆ ಬಂದಿದ್ರೆ, ಅಡ್ಡ ಗೆರೆ ಬಂದಿದ್ದರೆ, ಇಷ್ಟು ನೋಡಿ ನೀಟಾಗಿ ಚಂದ್ರಪರ್ವದಲ್ಲಿ ಬಂದಿರಬೇಕು. ಈ ಥರ ಬಂದಿದ್ದರೆ ಅವರಿಗೆ ಆ್ಯಕ್ಚುಲಿ ಅವರು ಪ್ರವಾಸ ಪ್ರಿಯರು, ತುಂಬ ಟೂರಿಸ್ಟ್ ನೋಡೋದು, ಟೂರ್ ಟ್ರಿಪ್ ಹೋಗೋದು, ಆಮೇಲೆ ವಿದೇಶದಲ್ಲಿ ಕೆಲಸ ಮಾಡೋದು, ವಿಶ್ ವಿದೇಶಕ್ಕೆ ಸಂಚಾರ ಹೋಗೋದೆಲ್ಲ ಮಾಡ್ತಾರೆ ಅವರು. ನೋಡಿ, ವಿದೇಶದ ಪ್ರಯಾಸ, ವಿದೇಶ ಪ್ರವಾಸ ಹೆಚ್ಚಾಗಿ ಅವರು ವಿದೇಶ ಸಂಚಾರ ಜಾಸ್ತಿ ಅವ್ರದ್ದು, ವಿಪರೀತ ಸಂಚಾರ, ತುಂಬ ಲಾಂಗ್ ಡ್ರೈವಿಂಗ್ ಹೋಗೋದು, ಸಮುದ್ರಯಾನ ಮಾಡೋದು, ಆಮೇಲೆ ಇದೊಂದು ವಿಪರೀತವಾದ ಅವ್ರಿಗೆ ಇದಿರುತ್ತೆ, ಚಟ ಇರುತ್ತೆ. ಇದು ಬಿಸ್ನೆಸ್ಗೂ ಆಗುತ್ತೆ, ಅವ್ರ ಜೀವನಕ್ಕೂ ಆಗುತ್ತೆ. ಇದರಿಂದ ಇನ್ಕಮ್ ಜನರೇಟ್ ಆಗುತ್ತೆ ಅವ್ರಿಗೆ. ಬರೀ ಪ್ರವಾಸ ಒಂದೇ ಅಲ್ಲ, ದುಡ್ಡಿನ ಒಂದು ಇನ್ಕಮ್ಮು ಅವ್ರಿಗೆ ಲಾಭನೂ ತಂದುಕೊಡುತ್ತೆ. ಬೇಸಿಕ್ ಪ್ರಿಫರೆನ್ಸ್ ಏನಂದರೆ ಸಂಚಾರ, ವಿದೇಶಕ್ಕೆ ತುಂಬ ದೊಡ್ಡ ದೊಡ್ಡ ಲಾಂಗ್ ಜರ್ನಿ ಮಾಡೋವಂಥ ಎಲ್ಲ ಒಂದು ಸಾಧ್ಯತೆಗಳು ಈ ಒಂದು ರೇಖೆ ತಂದುಕೊಡುತ್ತೆ. ಇನ್ನೇನಾಯಿತು ನೆಕ್ಸ್ಟ್ ಇನ್ನು ನಾವು ಬರೋ ಲಾಸ್ಟ್ ವಿಚಾರಕ್ಕೆ ಬರೋದಾದರೆ ನೋಡಿ, ಇದು ಬಂದು ಈ ಈ ಒಂದು ಅಂಗೈಯ ಇಲ್ಲಿ ಎಂಡಾದರೆ ಇದು ಮಣಿಕಟ್ಟು ಅಂತೀವಿ ನಾವು. ಈ ಒಂದು ಶುಕ್ರಪರ್ವ ಚಂದ್ರಪರ್ವ ಕೆಳಗಡೆ ಏನು ನಮ್ಗೆ ಅಂಗೈ ಎಂಡಾಗುತ್ತಲ್ಲ, ಇಲ್ಲಿ ಇಲ್ಲಿಂದ ಕೆಳಗೆ ಇದು ಕಂಕಣ, ಮಣಿಕಟ್ಟು. ಇಲ್ಲಿಗೆ ನಾವು ಇದನ್ನು ಕಂಕಣ ಕಟ್ಟೋದೊಂದು, ಇಲ್ಲಿ ಇಲ್ಲಿಂದ ಕೆಳಗೆ ಇದು ಕಂಕಣ ಅಂತೀವಿ. ಹಂಗಾಗಿ ಇದಕ್ಕೆ ಕಂಕಣ ಭಾಗ್ಯ ಅಂತೆಲ್ಲ ಕರಿತೀವಲ್ಲ, ಇದೆ ಮಣಿಕಟ್ಟು. ಇಲ್ಲಿ ಕಟ್ಟೋದು ಮಣಿಕಟ್ಟು ಅಂದ್ರೆ ಇಲ್ಲಿ ಇಲ್ಲಿ ಲೆಕ್ಕ ಅದು. ಸೊ ನೋಡಿ, ಈ ಮಣಿಕಟ್ಟಿನ ಒಂದು ವಿಚಾರಕ್ಕೆ ಬರೋದಾದರೆ, ಯಾರಿಗೆ ಮಣಿಕಟ್ಟಲ್ಲಿ ಒಂದು ಗೆರೆ ಫುಲ್ ಇರುತ್ತಿರುತ್ತೋ ಅವರು ಸಾಧಾರಣ ಒಂದು ಮೀಡಿಯಂ ಜೀವನ ಮಾಡ್ತಾರೆ. ಏನೋ ಏನೋ ಒಂದು ಯಾವುದಕ್ಕೂ ಕೊರತೆ ಇಲ್ಲ, ಇರೋದ್ರಲ್ಲಿ ತಿನ್ಕೊಂಡು ಹೊಟ್ಟೆಗೆ ಬಟ್ಟೆಗೆ ನೋಡಿಕೊಂಡು ಅವ್ರ ಕಾಲ ಮೇಲೆ ಸಂಪಾದನೆ ಮಾಡ್ಕೊಂಡು ಅವ್ರ ಕಾಲ ಮೇಲೆ ಎತ್ಕೊಂಡು ಜೀವನ ಮಾಡ್ತಾರೆ, ಅವ್ರ ಫ್ಯಾಮಿಲಿ ನಡ್ಸ್ಕೊಂಡು ಹೋಗ್ತಾರೆ. ಇನ್ನೊಂದು ಕೆಲವ್ರಿಗೆ ಮೂರು ಗೆರೆನೂ ಇರೋದಿಲ್ಲ, ಒಂದು ಗೆರೆನೂ ಇರೋದಿಲ್ಲ, ಏನೋ ಇಲ್ಲದಿರೋ ಅವರು ಸ್ವಲ್ಪ ತುಂಬ ಕಷ್ಟ ಇರುತ್ತೆ, ಸಾಲಗಳು ಜೀವನ ಮಾಡೋಕ್ಕೆ ಕಷ್ಟ ಇರುತ್ತೆ, ಅವ್ರು ತುಂಬ ಅದೇ ಹೇಳ್ತಾರಲ್ಲ, ಒಂದೊಂದು ಹೊತ್ತಿಗೂ ಅವರು ದುಡಿಬೇಕಾಗುತ್ತೆ ಅಂತ ಪರಿಸ್ಥಿತಿ ಇರುತ್ತೆ. ಒಂದು ಗೆರೆ ಇದ್ದರೆ ಅಟ್ಲೀಸ್ಟ್ ಅವರು ಒಂದು ಕೆಲಸ ಅಂತ ಇರುತ್ತೆ, ಒಂದು ಜೀವನ ನೋಡ್ಕೊಂಡು ಹೋಗೋದಂತ ಆ ಫ್ಯಾಮಿಲಿ ಅವ್ರ ಪಾಡ್ಗೆ ಅವರು ಜೀವನ ಮಾಡ್ಕೊಂಡು ಹೋಗೋಷ್ಟು ತಾಕತ್ತು ಕೊಡ್ತಂದೆ ಅವರು. ಅದರಿಂದ ಅದೇ ಅದೇ ಇದು ಎರಡು ಗೆರೆ ಇದ್ದರೆ, ಎರಡನೇ ಗೆರೆ ಇದ್ದರೆ ಒಂದು ಅಥವಾ ಈ ಗೆರೆನೂ ಈ ಗೆರೆ ಈ ಗೆರೆನೂ ಇದ್ದು ಈ ಗೆರೆನೂ ಇದ್ದರೆ ಅದನ್ನು ಪಿತೃರಕ್ಷೆ ಅಂತೀವಿ. ಅಂದರೆ ಎರಡನೇ ಗೆರೆ ಇದ್ದರೆ ಅವರಿಗೆ ಅವರು ಪಿತೃದೇವತೆಗಳ ಆಶೀರ್ವಾದ ಇರುತ್ತೆ. ಅಂದರೆ ಅವ್ರ ತಾತ ಮುತ್ತಾತ ಅವ್ರ ಫ್ಯಾಮಿಲಿ ತಿರೋಗಿರ್ತಾರೆ, ಅವ್ರ ಅವ್ರ ಕೃಪಾ ಕಟಾಕ್ಷ ಇರುತ್ತೆ, ಅವರ ವಂಶದಲ್ಲಿ ಸಂತೃಪ್ತಿಯಾಗಿರ್ತಾರೆ. ಆದ್ದರಿಂದ ಇವರಿಗೆ ಅವ್ರ ಆಸ್ತಿ ಪಾಸ್ತಿ, ಅವ್ರ ಮನೆ ಮಠ, ಅವ್ರ ಉದ್ಯೋಗದಲ್ಲಿ ಮಾಡಿರ್ತಕ್ಕಂಥ ಪುಣ್ಯ ಎಲ್ಲ ಲಾಭವಾಗಿ ಇವರಿಗೆ ಕೆಲಸದಲ್ಲಿ ಮತ್ತು ಬಿಸ್ನೆಸ್ಸಲ್ಲಿ ಸಿಗುತ್ತೆ. ಇವರು ಸ್ವಲ್ಪ ಶ್ರೀಮಂತಿಕೆ ನೋಡ್ತಾರೆ ಇವರು ಆ ಒಂದು ಇದರಿಂದ. ಮತ್ತು ಆರಾಮಾಗಿ ಇರೋಷ್ಟು ದಿನನೂ ಯಾವ ತೊಂದರೆ ಇಲ್ಲದೆ, ದುಡ್ಡು ವಿಚಾರ ದುಡ್ಡಿನ ವಿಚಾರದಲ್ಲಿ ಯಾವ ತೊಂದರೆ ಇಲ್ಲದೆ ವಂಶ ಬೆಳೆಯುತ್ತೆ, ಗಂಡು ಮಕ್ಕಳಾಗುತ್ತೆ ಅವ್ರಿಗೆ. ಎಸ್ಪೆಷಲಿ ವಂಶ ಬೆಳೆದು ಸುಪುತ್ರ ಸಂತಾನ ಗ್ಯಾರಂಟಿ ಆಗುತ್ತೆ ಈ ಈ ಎರಡನೇ ಗೆರೆ ಇದ್ದವ್ರಿಗೆ.
ಇನ್ನು ಮೂರನೇ ಗೆರೆ, ಮೂರನೇ ಗೆರೆ ಇದ್ದರೆ ಅವರು ನಿಜವಾಗ್ಲೂ ಅದೃಷ್ಟವಂತರು. ಮೂರು ಗೆರೆನೂ ಇದ್ದರೆ ಅವರಿಗೆ ಈ ಅದೃಷ್ಟವಂತರು, ದೈವ ಆಶೀರ್ವಾದ ಇರುತ್ತೆ ಅವ್ರಿಗೆ. ಅವ್ರು ಒಂದಲ್ಲ ಒಂದು ಟೈಮಲ್ಲಿ ಅಲ್ಲಕ್ಕೆ ಕೊಡೋದು ಬಿಡುತ್ತೆ, ಆಟೋಮೆಟಿಕ್ಕಾಗಿ ಜೀವನದಲ್ಲಿ ಸೆಟ್ಲ್ ಆಗಿಬಿಡ್ತಾರೆ. ಬಿಸ್ನೆಸ್ಸಲ್ಲಿ ಎಲ್ಲಾದರೂ ಡೆವಲಪ್ಮೆಂಟ್ ಆಗಿ ಒಂದು ಶ್ರೀಮಂತಿಕೆ, ಒಂದು ರಾಯಲ್ ಲೈಫ್ ಅಂತೀರಲ್ಲ, ಅದನ್ನು ಅನುಭವಿಸ್ಕೊಂಡು ಜೀವನ ಸುಂದರವಾಗಿ ಎಲ್ಲ ರಂಗದಲ್ಲೂ, ಏನೋ ಎಜುಕೇಷನ್ನು, ಮನೆ ಮಠ, ಆಸ್ತಿ ಪಾಸ್ತಿ, ಹೆಂಡತಿ ಮಕ್ಕಳು ಎಲ್ಲ ವಲಯದಲ್ಲೂ ಸಂತೃಪ್ತಿಯ ಜೀವನ ನಡೆಸ್ಕೊಂಡು ಮುಂದೆ ಹೋಗ್ಬಿಡ್ತಾರೆ. ಅದಕ್ಕೆ ಈ ಮೂರು ಗೆರೆ ಇರೋದು ತುಂಬ ರೇರ್, ತುಂಬ ಜನ ರೇರ್. ಯಾರಿಗೋ ಒಂದು ನೂರಿಗೋ ಇನ್ನೂರಿಗೋ ಒಬ್ರಿಗೋ ಇರುತ್ತೆ ಅಷ್ಟೇ ಇದು. ಕೆಲವ್ರಿಗೆ ಒಂದಿರುತ್ತೆ, ಕೆಲವ್ರಿಗೆ ಎರಡು ಇರುತ್ತೆ, ಯಾರೋ ಒಬ್ರಿಗೆ ಮೂರು ಇರುತ್ತೆ, ಕೆಲವ್ರಿಗೆ ಮೂರು ಇರೋದಿಲ್ಲ. ಅದು ಅವ್ರವ್ರ ಕರ್ಮ, ಏನೂ ಮಾಡೋಕ್ಕಾಗೋದಿಲ್ಲ. ಇದು ಹಸ್ತ ಸಾಮುದ್ರಿಕೆಯಲ್ಲಿ ಬರ್ತಕ್ಕಂಥ ಒಂದು ಸಣ್ಣ ವಿಚಾರಗಳು ತಿಳಿಸ್ಕೊಟ್ಟಿದ್ದೀನಿ. ತುಂಬ ಜಾಸ್ತಿ ಇನ್ನೂ ಎಷ್ಟೋ ಇದೆ, ಹೇಳೋಕೆ ವೀಡಿಯೋ ಲೆಂತ್ ಆಗುತ್ತೆ, ಯಾರೂ ನೋಡೋದಿಲ್ಲ, ಸುಮ್ಮನೆ ಸ್ಕಿಪ್ ಮಾಡಿಬಿಡ್ತಾರೆ. ಅದಕ್ಕೆ ಸಿಂಪಲ್ ಸಿಂಪಲ್ ಚಿಕ್ಕ ಚಿಕ್ಕದಾಗಿ ಹೇಳ್ತಾ ಇದ್ದೀನಿ ನಾನು. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ವೀಡಿಯೋ ದಯವಿಟ್ಟು ಲೈಕ್ ಮಾಡಿ, ಮತ್ತು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ವಿಚಾರಗಳು ತಂದು ಕೊಡ್ತೀನಿ. ನೆಕ್ಸ್ಟು ಇನ್ನು ಬೆರಳುಗಳು, ಸಂಪೂರ್ಣ ಬೆರಳುಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ಬೆರಳುಗಳ ಪ್ರತಿಯೊಂದು ಗೆರೆ ಏನು, ಪರ್ವಗಳೇನು, ಹೆಂಗೆ ಏನು ಅಂತ ಬೆರಳಿನ ಆಕಾರದ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ದಯವಿಟ್ಟು ವೀಡಿಯೋ ಲೈಕ್ ಮಾಡಿ, ಲೈಕ್ ಮಾಡಿ, ಯಾಕಂದ್ರೆ ಲೈಕ್ ಮಾಡಿದ್ರೆ ಮತ್ತಷ್ಟು ರೀಚ್ ಆಗುತ್ತೆ ಬೇರೆಯವ್ರಿಗೂ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್. ನಮಸ್ತೆ.